ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿ ನಗರದ ಮುನ್ಸಿಪಲ್ ಕಾಲೇಜ್ ಮೈದಾನದಲ್ಲಿ ಅದ್ದೂರಿಯಾಗಿ ನಡೆದ ಕಲ್ಯಾಣ ಕರ್ನಾಟಕ ಉತ್ಸವ. ಕಲ್ಯಾಣ ಕರ್ನಾಟಕದ ವಿಮೋಚನೆಗಾಗಿ ಹೋರಾಡಿದ ಮಹನೀಯರ ತ್ಯಾಗ ಮತ್ತು ಹೋರಾಟವನ್ನ ಸ್ಮರಿಸಿ ಕಲ್ಯಾಣ ಕರ್ನಾಟಕ ಭಾಗದ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿಗೆ ಸರ್ಕಾರ ಕೈಗೊಂಡಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ನಂಜುಂಡಪ್ಪ ವರದಿಯ ಬಗ್ಗೆ, ಇತಿಹಾಸ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂಬೇಡ್ಕರ್ ಅವರ ಮಾತಿನಂತೆ ಮಕ್ಕಳು ದೇಶದ ಹಾಗೂ ನಾಡಿನ ಇತಿಹಾಸವನ್ನ ತಿಳಿದುಕೊಂಡು ಭವಿಷ್ಯದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕೆಂದು ಮಕ್ಕಳಿಗೆ ಗಣ್ಯರು ವೇದಿಕೆಯಲ್ಲಿ ಪ್ರೇರೇಪಿಸಿದರು. ಈ ಸಂದರ್ಭದಲ್ಲಿ ಸಂಸದರಾದ ಇ ತುಕಾರಾಂ, ಪೌರಾಡಳಿತ ಸಚಿವರಾದ ರಹೀಂ ಖಾನ್, ಮೇಯರ್ ಮುಲ್ಲಂಗಿ ನಂದೀಶ್, ಐಜಿಪಿ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಇನ್ನು ಹಲವರು ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಇದೀಗ ತಾನೇ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ.
ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಬಳ್ಳಾರಿ, ಡಾಕ್ಟರ್ ಶೋಭಾರಾಣಿ ವಿಜಯ್, ಜಿಲ್ಲಾ ಪೊಲೀಸ್.
ಸುಮಾರು ಜನ ಇದರಲ್ಲಿ ಹೋರಾಟ ಮಾಡಿದರು. ಯಾಕಂದರೆ ಇದು ಮೊದಲು ನಿಜಾಮ್ ಎಸ್ಟೇಟ್ನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಇತ್ತು.
ನಿಜಾಮ್ ಅವರು ಒಂದು ವರ್ಷ ಈ ಸ್ಟೇಟ್ಗೆ ಬಿಟ್ಟಿಲ್ಲ. ಸುಮಾರು ಜನ ಹೋರಾಟ ಮಾಡಿದರು, ಸುಮಾರು ಜನದು ಜೀವ ಹೋಗಿದೆ. ಇದ್ರ ಸಲುವಾಗಿ ಎಲ್ಲರೂ ಫೈಟ್ ಮಾಡಬೇಕಂದ್ರು ನಮ್ಮ ಪ್ರೈಮ್ ಮಿನಿಸ್ಟರ್ ಜವಾಹರ್ಲಾಲ್ ನೆಹರು ಅವರಿದ್ದರು, ಮತ್ತೆ ಮೇನ್ ಗಾಂಧೀಜಿ ಅವರಿದ್ದರು, ಮತ್ತೆ ವಲ್ಲಭಾಯಿ ಪಟೇಲ್ ಅವ್ರದ್ದು ಮುಖ್ಯ ರೋಲ್ ಇದೆ. ಎಲ್ಲರೂ ಕಲ್ತಿ ಇದು ಕಲ್ಯಾಣ ಕರ್ನಾಟಕದ್ದು ಒಂದು ವರ್ಷ ಆದ್ರ ಮೇಲೆ ನಮಗೆ ಸ್ವತಂತ್ರ ಸಿಕ್ಕಿದೆ. ಅದ್ರ ಸಲುವಾಗಿ ನಾವು ಎಲ್ಲರೂ ಒಂದು ಉತ್ಸವ, ಒಂದು ಹಬ್ಬ ವಾತಾವರಣ ಇರ್ತದೆ ಈ ಏರಿಯಾನಲ್ಲಿ. ಎಸ್ಪೆಷಲಿ ಎಲ್ಲರೂ ಕಲ್ತಿ ಇವತ್ತು ದಿವಸ ನಾವೆಲ್ಲ ಒಂದು ಒಳ್ಳೆ ರೀತಿ ಒಂದು ಪ್ರೀತಿ ವಿಶ್ವಾಸದಿಂದ ನಾವು ಇದು ಉತ್ಸವ ಮಾಡ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.